ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Karthik. Finally OnePlus fifteen five G smart launch ಆಗಿದೆ. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ. ನೋಡುವ ಸ್ನೇಹಿತರೆ, ಒನ್ ಪ್ಲಸ್ ಫಿಫ್ಟೀನ್ ಮೊದಲಿಗೆ ರ್ಯಾಮ್ ಬಗ್ಗೆ ಮಾತಾಡುವ. ಎರಡು ಜಿ ರ್ಯಾಮ್ ಇದೆ. ಟು ಏಟ್ ಜಿ ರ್ಯಾಮ್, ಇನ್ನೂರ ಸ್ಟೋರೇಜು, ಸಿಕ್ಸ್ ಜಿ ರ್ಯಾಮ್, ಐನೂರ ಸ್ಟೋರೇಜ್. ನೆಕ್ಸ್ಟ್ ಬಂದ್ಬಿಟ್ಟು ರ್ಯಾಮ್ ಮತ್ತು ಸ್ಟೋರೇಜು. ಮೊದಲಿಗೆ ರ್ಯಾಮ್ ಬಗ್ಗೆ ಮಾತಾಡುವ. ರ್ಯಾಮ್ ಬಂದುಬಿಟ್ಟು L P D D R five X RAM. Storage ಬಂದುಬಿಟ್ಟು U F S four point zero. Next ಬಂದ್ಬಿಟ್ಟು ವೆಯ್ಟ್ ಆ್ಯಂಡ್ ಥಿಕ್ನೆಸ್. ಮೊದಲಿಗೆ ವೆಯ್ಟ್ ಬಂದ್ಬಿಟ್ಟು ಇನ್ನೂರ ಹನ್ನೊಂದು ಗ್ರಾಮ್ ವೆಯ್ಟ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಥಿಕ್ನೆಸ್ ಎಂಟು ಪಾಯಿಂಟು ಒಂದು ಎಮ್ ಎಮ್ ಥಿಕ್ನೆಸ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು processor Snapdragon eight Gen five, ತುಂಬ ಪವರ್ಫುಲ್ ಪ್ರೊಸೆಸರ್ ಆಗಿದೆ. ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ ಆ್ಯಂಡ್ರಾಯ್ಡ್ ಫಿಫ್ಟೀನ್ ಹೊಂದಿದೆ. ಒರಿಜಿನಲ್ ಓ ಎಸ್, ಇದು ಹೊಸ ಓ ಎಸ್ ಆಗಿದೆ. ಎಷ್ಟು ವರ್ಷ ಅಪ್ಡೇಟ್ ಅಂದರೆ ನಾಲ್ಕು ವರ್ಷ ಆ್ಯಂಡ್ರಾಯ್ಡ್ ಅಪ್ಡೇಟು, ಆರು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ ಆರು ಪಾಯಿಂಟು ಎಪ್ಪತ್ತು ಎಂಟು ಇಂಚಿನ L T P O display ಹೊಂದಿದೆ. ಸಾವಿರದ ಇನ್ನೂರ ಎಪ್ಪತ್ತೆರಡು ಇಂಟು ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ಪೀಕ್ ಬ್ರೈಟ್ನೆಸ್ ಹೊಂದಿದೆ. ಒನ್ ಸಿಕ್ಸ್ಟಿ ಫೈವ್ ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ ಏಳು ಸಾವಿರ ಮುನ್ನೂರು ಎಮ್ ಎಚ್ ಬ್ಯಾಟ್ರಿ ಹೊಂದಿದೆ. ಒನ್ ಟ್ವೆಂಟಿ ಹರ್ಟ್ಸಿನ ಚಾರ್ಜರ್, ಟೈಪ್ ಸಿ ಕೇಬಲ್, ಐವತ್ತು ವ್ಯಾಟಿನ ವೈರ್ಲೆಸ್ ಚಾರ್ಜ್ ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಮರಾ. ಬ್ಯಾಕ್ ಸೈಡಲ್ಲಿ ಮೂರು ಕ್ಯಾಮರಾ ಸಹ ಐವತ್ತು ಎಂ ಪಿ ಹೊಂದಿದೆ. ಫ್ರಂಟ್ ಕ್ಯಾಮರಾ ಉಂಟು ಐವತ್ತು ಎಂ ಪಿ ಹೊಂದಿದೆ. ಫೋಟೋಸ್ ಆಗಿ ವೀಡಿಯೋಸ್ ಆಗಿರೋ ಭಾರಿ ಒಳ್ಳೆ ರೀತಿಯಲ್ಲಿ ಬರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ವೈಫೈ ಸೆವೆನ್ ಕೊಟ್ಟಿದ್ದಾರೆ, ಬ್ಲೂಟೂತ್ ಸಿಕ್ಸ್ ಪಾಯಿಂಟ್ ಜೀರೋ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು I P rating I P sixty six, I P sixty eight, I P sixty nine water dust ಫೋನಲ್ಲಿ ಹೊಂದಿದೆ. ನೆಕ್ಸ್ಟು ಎನ್ ಎಫ್ ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್.
ಓಕೆ ಫ್ರೆಂಡ್ಸ್, ನೋಡುವುದು OnePlus fifteen five G smart ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿ ಸ್ನೇಹಿತರೆ, ಮುಂದಿನ ವಿಡಿಯೋಸುವ. Thank you, ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.